ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಗೀತಾ. PaakaShringarದ ಅಡುಗೆ ಮನೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾನು ಒಂದು ಸ್ಪೆಷಲ್ ರಾಗಿ ದೋಸೆ ಅಥವಾ ರಾಗಿ ಪಡ್ಡು ಏನು ಬೇಕಾದ್ರೂ ಮಾಡ್ಕೋಬೋದು, ಆ ಥರದ್ದು ಒಂದು ಹಿಟ್ಟಿನ ರೆಸಿಪಿ ಶೇರ್ ಮಾಡಕತ್ತೀನಿ ರೀ. ಒಂದು ಸಲ ನೀವು ಇದನ್ನು ರೆಡಿ ಮಾಡಿಟ್ಕೊಂಡ್ರೆ ಅದರಲ್ಲೇ ರಾಗಿ ದೋಸೆ, ರಾಗಿ ಪಡ್ಡು, ಇಲ್ಲ ಅಂತಂದ್ರೆ ರಾಗಿ ಇಡ್ಲಿನೂ ಮಾಡ್ಕೋಬೋದು. ಬರ್ರಿ ಹಂಗಂದ್ರೆ ಫಟಾಫಟ್ ಅಂತೇಳಿ ರೆಸಿಪಿನ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ಇನ್ನೂ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಈಗ ಫಟಾಫಟ್ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಐತಲ್ಲ ಬೆಲ್, ಅದನ್ನು ಮರಿದನ ಕ್ಲಿಕ್ ಮಾಡಿರಿ.
ಮೊಳಕೆ ಬರ್ಸಿದ್ದ ರಾಗಿ ಉಪಯೋಗಿಸಿ ಇವತ್ತು ನಾನು ದೋಸೆ ಮಾಡಕತ್ತೀನಿ ರೀ. ಒಂದು 2 ಕಪ್ಪಷ್ಟು ರಾಗಿ ತೊಗೊಂಡೀನಿ. ರಾಗಿನ ಹೆಂಗೆ ಮೊಳಕೆ ಬರ್ಸೋದಪ್ಪ ಅಂತಂದ್ರೆ ನಿಮ್ಗೆ ಬೇಕಾದಷ್ಟು ರಾಗಿ ತಗೋರಿ, ಅವನ್ನ ಸ್ವಚ್ಛಂಗೆ ಒಂದು 2 ಸಲ ತೊಳಿರಿ. ಆಮೇಲೆ ಅದ್ರಾಗ ಭಾಳಷ್ಟು ನೀರು ಹಾಕಿ ಒಂದು 5-6 ತಾಸು ನೆನೆಸಿಡ್ರಿ. 5-6 ತಾಸು ಆದಮೇಲೆ ರಾಗಿ ಸ್ವಲ್ಪ ನೆಂದಿರ್ತಾವೆ, ಅದ್ರಾಗಿ ನೀರೆಲ್ಲ ಬಸಿರಿ, ಪೂರ ನೀರೆಲ್ಲ ಬಸಿಬೇಕು. ಆಮೇಲೆ ಅವನ್ನ ರಾಗಿನ ಒಂದು ಕಾಟನ್ ಅರ್ಬಿ ಒಳಗೆ ಟೈಟಂಗೆ ಕಟ್ಟಿಡ್ರಿ. ಒಂದು ದಿವ್ಸ ಪೂರ್ತಿ ಹಂಗೆ ಬಿಡ್ರಿ. ಮರ್ದಿನ ಅವು ಹಿಂಗೆ ಸ್ವಲ್ಪ ಮೊಳಕೆ ಬಂದಿರ್ತಾವೆ. ಮತ್ತೊಂದು ಪಾತ್ರೆ ತಗೊಂಡ್ರಾಗ ನಾನು 1 ಕಪ್ಪಷ್ಟು ಕರಿ ಉದ್ದಿನ ಕಾಳು ಹಾಕಕತ್ತೀನಿ ರೀ. ನಿಮ್ಮ ಕಡೆ ಕರಿ ಉದ್ದಿನ ಕಾಳು ಇರಲಿಲ್ಲಪ್ಪ ಅಂತಂದ್ರೆ ಬಿಳಿ ಉದ್ದಿನ ಕಾಳನ್ನು ಬಳಸ್ಬೋದು. ಅದನ್ನೂ ಇಲ್ಲಪ್ಪ ಅಂತಂದ್ರೆ ಬರೀ ಉದ್ದಿನ ಬೇಳೆನೂ ಹಾಕಿದ್ರು ನಡಿತೈತಿ. 1 ಟೇಬಲ್ ಸ್ಪೂನಷ್ಟು ಕಡಲೆಬ್ಯಾಳಿ, ಒಂದು 2 ಟೇಬಲ್ ಸ್ಪೂನಷ್ಟು ಸಾಬುದಾನಿ ಅಥವಾ ಸಬ್ಬಕ್ಕಿ, 1 ಟೀ ಸ್ಪೂನಷ್ಟು ಮೆಂತ್ಯ ಮತ್ತು ಒಂದು 1/4 ಕಪ್ಪಷ್ಟು ಅವಲಕ್ಕಿ ಹಾಕಕತ್ತೀನಿ ರೀ. ಇದು ಮೀಡಿಯಮ್ ಅವಲಕ್ಕಿ. ಇವನ್ನೆಲ್ಲ ಒಂದು 2 ಸಲ ಸ್ವಚ್ಛಂಗೆ ತೊಳಿಬೇಕು. ತೊಳೆದ್ಮೇಲೆ ಭಾಳಷ್ಟು ನೀರು ಹಾಕಿ ಒಂದು 5-6 ತಾಸು ನೆನೆ ಇಡಬೇಕು. ಮೊಳಕೆ ಬರ್ಸಿದ್ದ ರಾಗಿನ ಬಿಸ್ಲಾಗ ಚಲೋ ತಂಗೆ ಒಣಗಿಸಿಟ್ಕೋರಿ. ಒಂದು 2-3 ತಿಂಗಳು ಇವನ್ನ ಫ್ರಿಜ್ನಾಗ ಸ್ಟೋರ್ ಮಾಡಿ ಇಟ್ಕೋಬೋದು. ನಿಮ್ಗೆ ಬೇಕಾದಾಗ ಇದ್ರಲ್ಲೇ ಫಟಾಫಟ್ ಅಂತೇಳಿ ಇಡ್ಲಿ ದೋಸೆ ಮಾಡ್ಕೊಂಡು ತಿನ್ಬೋದು. ಇಲ್ಲ ಅಂತಂದ್ರೆ ಇದನ್ನ ಗಿರಣಿ ಒಳಗೆ ಕೊಟ್ಬಿಟ್ಟು ಹಿಟ್ಟು ಮಾಡಿಸ್ಕೊಂಬರ್ರಿ. ಈ ಹಿಟ್ಲೆ ನೀವು ರೊಟ್ಟಿ ಮಾಡ್ಕೋಬೋದು, ರಾಗಿ ರೊಟ್ಟಿ ಮಾಡ್ಕೋಬೋದು, ಇಲ್ಲ ರಾಗಿ ಮುದ್ದೆ ಮಾಡ್ಕೋಬೋದು. ಮುಂಜಾನೆ ನಾನು ಎಲ್ಲ ಸಾಮಗ್ರಿ ನೆನೆ ಹಾಕಿದ್ದೆ. ಈಗ ಸಂಜೆಗೈತೆ ನೋಡ್ರಿ, ಎಲ್ಲ ಎಷ್ಟು ಚಂದ ನೆಂದಾವು. ಚಲೋ ತಂಗೆ ನೆನಿಬೇಕು ಅಂದ್ರೆ ನಾವು ಮಾಡುವಂಥ ರೆಸಿಪಿ ಭಾಳ ಇಡ್ಲಿ ಇರಲಿ ದೋಸೆ ಇರಲಿ ಭಾಳ ಚಲೋ ಆಗ್ತಾವೆ. ಆಮೇಲೆ ಹಿಟ್ಟನ್ನು ಜಲ್ದಿ ಸಣ್ಣ ಆಗ್ತೈತಿ. ಈಗ ಫಸ್ಟ್ ನಾನು ರಾಗಿ ರುಬ್ಕೊಳಕತ್ತೀನಿ ರೀ. ನೀವು ಗ್ರೈಂಡರ್ನಾಗ ರುಬ್ಕೋರಿ, ಮಿಕ್ಸರ್ನಾಗ ರುಬ್ಕೋರಿ, ನಡಿತೈತಿ. ಬರೀ ಪ್ಲೇನ್ ರಾಗಿ ಹಿಟ್ಟನ್ನ ಅಂಗಡಿಯಾಗೇನು ಸಿಗುತ್ತಲ್ಲ ಅದನ್ನ ತರೋ ಬದ್ಲಿ ಹಿಂಗೆ ನಾವು ಮೊಳಕೆ ಬರ್ಸಿ ಹಿಟ್ಟು ಮಾಡಿ ಇಟ್ಕೊಂಡೇವಪ್ಪ ಅಂತಂದ್ರೆ ಅದ್ರ ನ್ಯೂಟ್ರಿಷನ್ ವ್ಯಾಲ್ಯೂನು ಜಾಸ್ತಿ ಆಗ್ತೈತಿ. ವೆಯ್ಟ್ ಲಾಸ್ ಮಾಡ್ಕೋಬೇಕನ್ನೋರ್ಗೆ ಇಲ್ಲ ಶುಗರ್ ಪೇಷಂಟ್ ಇದ್ದವ್ರಿಗೆ ಈ ರೆಸಿಪಿ ಐತಿಲ್ಲ ಭಾಳ ಹೆಲ್ಪ್ ಆಗ್ತೈತಿ. ಈಗ ಇದನ್ನ ತೆಗೆದು ಒಂದು ದೊಡ್ಡ ಬೋಗಾನಿ ಒಳಗೆ ಹಾಕಕತ್ತೀನಿ ರೀ. ಆಮೇಲೆ ಉದ್ದಿನ ಬೇಳೆ ಮತ್ತು ಸಾಬುದಾನಿ ಏನಿತ್ತಲ್ರಿ ಅದನ್ನು ಹಿಂಗೆ ಚಲೋ ತಿಂಗೆ ನುಣ್ಣಗ ರುಬ್ಕೋತೀನಿ ನೋಡ್ರಿ. ಕರಿ ಉದ್ದಿನ ಕಾಳು ಉಪಯೋಗಿಸಿವಲ್ರಿ, ಅದಕ್ಕೆ ಇದ್ರ ಕಲರ್ ನೋಡ್ರಿ ಹೆಂಗೈತಿ. ಇದನ್ನ ರುಬ್ಬಿದ ಮೇಲೆ ರಾಗಿ ಹಿಟ್ಟೊಳಗೆ ಹಾಕಿ ಮಿಕ್ಸ್ ಮಾಡಕತ್ತೀನಿ ರೀ.
ಕೈನ ಸ್ವಚ್ಛಂಗೆ ತೊಳ್ಕೊಂಡು ಹಿಂಗೆ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಹಿಟ್ಟನ್ನ ಕೈಯಾಗ ಹಿಂಗೆ ತಗೊಂಡು ಕಿವುಚ್ಕೊಂತ ಮಿಕ್ಸ್ ಮಾಡಬೇಕು. ನಮ್ಮ ಕೈ ಬಿಸಿ ಶಾಖಕ್ಕೆ ಹಿಟ್ಟು ಭಾಳ ಚಂದ ಹುಳಿ ಬರ್ತೈತಿ. ಇಲ್ಲೇ ಒಂದು ವಿಷಯ ನೀವೇನು ಲಕ್ಷ ಇಡ್ಬೇಕಪ್ಪ ಅಂತಂದ್ರ ರಾಗಿ ಮತ್ತು ಉದ್ದಿನ ಕಾಳು ಎರಡು ಸಪ್ರೇಟ್ ನೆನೆ ಹಾಕ್ರಿ. ಯಾಕಂದ್ರ ರಾಗಿ ಭಾಳ ಜಲ್ದಿ ಸಣ್ಣ ಆಗ್ತೈತಿ, ಉದ್ದಿನ ಕಾಳು ಜಲ್ದಿ ಸಣ್ಣ ಆಗುದಿಲ್ಲ. ಒಂದು 2-3 ನಿಮಿಷ ಇದನ್ನ ಚಲೋ ತಂಗೆ ಮಿಕ್ಸ್ ಮಾಡಿ ಇದ್ರ ಮೇಲೆ ಮುಚ್ಚಿಬಿಟ್ಟು ಮುಂಜಾನೆ ತನ ಇದನ್ನ ಹುಳಿ ಬರಕ್ ಬಿಡ್ತೀನಿ. ಈಗ ನೋಡ್ರಿ ಮುಂಜಾನೆ ಆಗೈತಿ, ಹಿಟ್ಟು ಎಷ್ಟು ಚಲೋ ತಿಂಗ್ ಹುಳಿ ಬಂದೈತಿ. ಇದ್ರಾಗ ರುಚಿಗೆ ತಕ್ಕಷ್ಟು ಪಿಂಕ್ ಸಾಲ್ಟ್ ಹಾಕಿದನ್ನ ಚಲೋ ತಿಂಗೆ ಮಿಕ್ಸ್ ಮಾಡ್ತೀನಿ. ನಾ ಇವತ್ತ ದೋಸೆ ಮಾಡಕತ್ತೀನಿ ರೀ. ನೀವು ಬೇಕಂದ್ರೆ ಇದರಲ್ಲೇ ಪಡ್ಡು ಮಾಡ್ಕೋಬೋದು, ಇಲ್ಲಾಂದ್ರೆ ಇಡ್ಲಿನೂ ಮಾಡ್ಕೋಬೋದು. ಪಡ್ಡು ಇಡ್ಲಿ ಮಾಡ್ಬೇಕಪ್ಪ ಅಂತಂದ್ರೆ ಹಿಟ್ಟನ್ನ ಸ್ವಲ್ಪ ಗಟ್ಟಿ ರುಬ್ರಿ. ನಾವು ರೆಗ್ಯುಲರ್ ಹೆಂಗ ದೋಸೆ ಮಾಡ್ತೀವಲ್ರಿ ಹಂಗ ದೋಸೆ ಮಾಡ್ಕೊಳಕತ್ತೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಚ್ಚ್ರಿ ಅಂದ್ರೆ ದೋಸೆ ಭಾಳ ಚಲೋ ಆಗ್ತಾವು. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಪಡ್ಡು ಮತ್ತು ಇಡ್ಲಿ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಐತಿ, ಒಂದ್ಸಲ ಚೆಕ್ ಮಾಡ್ರಿ. ಇದೇನಪ್ಪ ದೋಸೆ ಕಲರ್ ಹಿಂಗಾಗ್ಯಾವ ಅಂತೇಳಿ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ಈ ಹಿಟ್ಟಿನ ದೋಸೆ ಸ್ವಲ್ಪ ಕಪ್ಪಗ ಆಗ್ತಾವು, ಟೇಸ್ಟ್ ಮಾತ್ರ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಈ ಹೆಲ್ದಿ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಇವತ್ತಿನ ರೆಸಿಪಿ ಚಲೋ ಅನ್ಸಿದ್ರ, ಸ್ವಲ್ಪ ಯೂಸ್ಫುಲ್ ಆತಪ್ಪ ಅಂತ ಅನ್ಸಿದ್ರ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮಾಡೋದನ್ನ ಮಾತ್ರ ನೆನಪು ಹಾರಕ ಹೋಗ್ಬ್ಯಾಡ್ರಿ. Thank you.